ರಾಜ್ಯದಲ್ಲಿ ಅಕಾಲಿಕ ಮಳೆ ನಾನಾ ಅವಾಂತರವನ್ನು ಸೃಷ್ಟಿಸಿದೆ. ಬೆಳಗಾವಿಯ ಸವದತ್ತಿ ರೇಣುಕಾ ಯಲ್ಲಮ್ಮ ದೇಗುಲದ ಅಂಗುಳಕ್ಕೆ ನೀರು ನುಗ್ಗಿ ಭಾರಿ ಸಮಸ್ಯೆ ತಂದೊಡ್ಡಿದೆ. ಪರಸಗಡ ಗುಡ್ಡದಲ್ಲಿ ಜಲಪಾತ ರೀತಿಯಲ್ಲಿ ನೀರು ಹರಿದಿದೆ. ಚಿಕ್ಕಮಗಳೂರಿನ ದೇವರ ಮನೆ ಗುಡ್ಡದ ಬಳಿ ಮನೆಗಳು ಜಲಾವೃತವಾಗಿವೆ. ಜನ ರಾತ್ರಿಯೆಲ್ಲ ನಿದ್ದೆಗೆಟ್ಟಿದ್ದಾರೆ. ಮಡಿಕೇರಿಯ ರಾಜಸೀಟ ರಸ್ತೆಯ ಬದಿಯ ಗುಡ್ಡ ರಸ್ತೆಗೆ ತಡೆಗೋಡೆ ನಿರ್ಮಾಣ ವೇಳೆಗೆ ಈ ಅನಾಹುತವಾಗಿದೆ. ಅತ್ತ ಕೋಲಾರದಲ್ಲಿ ತೊಟ್ಲಿ ಗ್ರಾಮ, ಸುಗಟೂರು ಸುತ್ತಮುತ್ತ ಕೆರೆಕುಂಟೆಗಳು ಖಾಲಿಯಾಗಿದ್ದು ನೀರಿಗಾಗಿ ಜಾನುವಾರುಗಳು ಪರದಾಡ್ತಾ ಇವೆ. ಇನ್ನು ಹಾವೇರಿ ಜಿಲ್ಲೆಯ ಹಲವೆಡೆ ಗುಡುಗು ಸಿಡಿಲು ಸಹಿತ ಭಾರಿ ಮಳೆಯಾಗಿದೆ. ಹಾವೇರಿ ತಾಲೂಕಿನ ಅಗಡಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದಲ್ಲಿ ಅರ್ಧ ಗಂಟೆಗೂ ಹೆಚ್ಚು ಕಾಲ ಧಾರಾಕಾರ ಮಳೆಯಾಗಿದೆ. ರಾಜ್ಯದಲ್ಲಿ ಅಕಾಲಿಕ ಮಳೆ ನಾನಾ ಅವಾಂತರವನ್ನು ಸೃಷ್ಟಿಸಿದೆ. ಬೆಳಗಾವಿಯ ಸವದತ್ತಿ ರೇಣುಕಾ ಯಲ್ಲಮ್ಮ ದೇಗುಲದ ಅಂಗುಳಕ್ಕೆ ನೀರು ನುಗ್ಗಿ ಭಾರಿ ಸಮಸ್ಯೆ ತಂದೊಡ್ಡಿದೆ. ಪರಸಗಡ ಗುಡ್ಡದಲ್ಲಿ ಜಲಪಾತ ರೀತಿಯಲ್ಲಿ ನೀರು ಹರಿದಿದೆ. ಚಿಕ್ಕಮಗಳೂರಿನ ದೇವರ ಮನೆ ಗುಡ್ಡದ ಬಳಿ ಮನೆಗಳು ಜಲಾವೃತವಾಗಿವೆ. ಜನ ರಾತ್ರಿಯೆಲ್ಲ ನಿದ್ದೆಗೆಟ್ಟಿದ್ದಾರೆ. ಮಡಿಕೇರಿಯ ರಾಜಸೀಟ ರಸ್ತೆಯ ಬದಿಯ ಗುಡ್ಡ ರಸ್ತೆಗೆ ತಡೆಗೋಡೆ ನಿರ್ಮಾಣ ವೇಳೆಗೆ ಈ ಅನಾಹುತವಾಗಿದೆ. ಅತ್ತ ಕೋಲಾರದಲ್ಲಿ ತೊಟ್ಲಿ ಗ್ರಾಮ, ಸುಗಟೂರು ಸುತ್ತಮುತ್ತ ಕೆರೆಕುಂಟೆಗಳು ಖಾಲಿಯಾಗಿದ್ದು ನೀರಿಗಾಗಿ ಜಾನುವಾರುಗಳು ಪರದಾಡ್ತಾ ಇವೆ. ಇನ್ನು ಹಾವೇರಿ ಜಿಲ್ಲೆಯ ಹಲವೆಡೆ ಗುಡುಗು ಸಿಡಿಲು ಸಹಿತ ಭಾರಿ ಮಳೆಯಾಗಿದೆ. ಹಾವೇರಿ ತಾಲೂಕಿನ ಅಗಡಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದಲ್ಲಿ ಅರ್ಧ ಗಂಟೆಗೂ ಹೆಚ್ಚು ಕಾಲ ಧಾರಾಕಾರ ಮಳೆಯಾಗಿದೆ. ರಾಜ್ಯದಲ್ಲಿ ಅಕಾಲಿಕ ಮಳೆ ನಾನಾ ಅವಾಂತರವನ್ನು ಸೃಷ್ಟಿಸಿದೆ. ಬೆಳಗಾವಿಯ ಸವದತ್ತಿ ರೇಣುಕಾ ಯಲ್ಲಮ್ಮ ದೇಗುಲದ ಅಂಗುಳಕ್ಕೆ ನೀರು ನುಗ್ಗಿ ಭಾರಿ ಸಮಸ್ಯೆ ತಂದೊಡ್ಡಿದೆ. ಪರಸಗಡ ಗುಡ್ಡದಲ್ಲಿ ಜಲಪಾತ ರೀತಿಯಲ್ಲಿ ನೀರು ಹರಿದಿದೆ. ಚಿಕ್ಕಮಗಳೂರಿನ ದೇವರ ಮನೆ ಗುಡ್ಡದ ಬಳಿ ಮನೆಗಳು ಜಲಾವೃತವಾಗಿವೆ. ಜನ ರಾತ್ರಿಯೆಲ್ಲ ನಿದ್ದೆಗೆಟ್ಟಿದ್ದಾರೆ. ಮಡಿಕೇರಿಯ ರಾಜಸೀಟ ರಸ್ತೆಯ ಬದಿಯ ಗುಡ್ಡ ರಸ್ತೆಗೆ ತಡೆಗೋಡೆ ನಿರ್ಮಾಣ ವೇಳೆಗೆ ಈ ಅನಾಹುತವಾಗಿದೆ. ಅತ್ತ ಕೋಲಾರದಲ್ಲಿ ತೊಟ್ಲಿ ಗ್ರಾಮ, ಸುಗಟೂರು ಸುತ್ತಮುತ್ತ ಕೆರೆಕುಂಟೆಗಳು ಖಾಲಿಯಾಗಿದ್ದು ನೀರಿಗಾಗಿ ಜಾನುವಾರುಗಳು ಪರದಾಡ್ತಾ ಇವೆ. ಇನ್ನು ಹಾವೇರಿ ಜಿಲ್ಲೆಯ ಹಲವೆಡೆ ಗುಡುಗು ಸಿಡಿಲು ಸಹಿತ ಭಾರಿ ಮಳೆಯಾಗಿದೆ. ಹಾವೇರಿ ತಾಲೂಕಿನ ಅಗಡಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದಲ್ಲಿ ಅರ್ಧ ಗಂಟೆಗೂ ಹೆಚ್ಚು ಕಾಲ ಧಾರಾಕಾರ ಮಳೆಯಾಗಿದೆ. ರಾಜ್ಯದಲ್ಲಿ ಅಕಾಲಿಕ ಮಳೆ ನಾನಾ ಅವಾಂತರವನ್ನು ಸೃಷ್ಟಿಸಿದೆ. ಬೆಳಗಾವಿಯ ಸವದತ್ತಿ ರೇಣುಕಾ ಯಲ್ಲಮ್ಮ ದೇಗುಲದ ಅಂಗುಳಕ್ಕೆ ನೀರು ನುಗ್ಗಿ ಭಾರಿ ಸಮಸ್ಯೆ ತಂದೊಡ್ಡಿದೆ. ಪರಸಗಡ ಗುಡ್ಡದಲ್ಲಿ ಜಲಪಾತ ರೀತಿಯಲ್ಲಿ ನೀರು ಹರಿದಿದೆ. ಚಿಕ್ಕಮಗಳೂರಿನ ದೇವರ ಮನೆ ಗುಡ್ಡದ ಬಳಿ ಮನೆಗಳು ಜಲಾವೃತವಾಗಿವೆ. ಜನ ರಾತ್ರಿಯೆಲ್ಲ ನಿದ್ದೆಗೆಟ್ಟಿದ್ದಾರೆ. ಮಡಿಕೇರಿಯ ರಾಜಸೀಟ ರಸ್ತೆಯ ಬದಿಯ ಗುಡ್ಡ ರಸ್ತೆಗೆ ತಡೆಗೋಡೆ ನಿರ್ಮಾಣ ವೇಳೆಗೆ ಈ ಅನಾಹುತವಾಗಿದೆ. ಅತ್ತ ಕೋಲಾರದಲ್ಲಿ ತೊಟ್ಲಿ ಗ್ರಾಮ, ಸುಗಟೂರು ಸುತ್ತಮುತ್ತ ಕೆರೆಕುಂಟೆಗಳು ಖಾಲಿಯಾಗಿದ್ದು ನೀರಿಗಾಗಿ ಜಾನುವಾರುಗಳು ಪರದಾಡ್ತಾ ಇವೆ. ಇನ್ನು ಹಾವೇರಿ ಜಿಲ್ಲೆಯ ಹಲವೆಡೆ ಗುಡುಗು ಸಿಡಿಲು ಸಹಿತ ಭಾರಿ ಮಳೆಯಾಗಿದೆ. ಹಾವೇರಿ ತಾಲೂಕಿನ ಅಗಡಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದಲ್ಲಿ ಅರ್ಧ ಗಂಟೆಗೂ ಹೆಚ್ಚು ಕಾಲ ಧಾರಾಕಾರ ಮಳೆಯಾಗಿದೆ.